ಎಂದು ಕಾಣೆ ನಂಬು ಜಾಣೆ ನಿನ್ನ ಸೇರಲು, ನೂರು ಮಾತು ನೂರು ಕವಿ ಕಣ್ಣೇ ಹಾಡಲು. ಆ, ಆ, ನಿನ್ನ ನೋಟ ನಿನ್ನ ಆಟ ನನ್ನ ಸೆಳೆಯಲು, ಒಂಟಿ ಬಾಳು ಸಾಕು ಎಂದು ಮನಸ್ಸು ಹೇಳಲು, ಆಸೆ ಕೆಣಕಿದಾಗ ತೋಳಿಂದ ಬಳಸಿದಾಗ, ಆಸೆ ಕೆಣಕಿದಾಗ ತೋಳಿಂದ ಬಳಸಿದಾಗ, ಮಿಂಚಿನ ಬಳ್ಳಿ ಒಡಲಲ್ಲಿ ಓಡುತ್ತ ನಾಚಿ ನೋಡಿದಾಗ, ನನ್ನೆದೆ ವೀಣೆಯು ಮಿಡಿಯುವುದು ಹೊಸ ರಾಗದಲ್ಲಿ.
ಅಪ್ಪ, ಯಾಕಪ್ಪ ಹೀಗಿದ್ದೀರಾ? ಹೆಣ್ಣಾಗಿರೋ ನಾನೇ ಇಷ್ಟೊಂದು ಧೈರ್ಯವಾಗಿರ್ಬೇಕಾದ್ರೆ ನೀವ್ಯಾಕಪ್ಪ ಇಷ್ಟೊಂದು ಚಿಂತೆ ಮಾಡ್ತೀರಾ?
ಇಲ್ಲಮ್ಮ, ನಿನ್ಗಿರೋ ಧೈರ್ಯ ನನ್ಗಿಲ್ಲಮ್ಮ.
ಅಪ್ಪ, ಧೈರ್ಯ ಅನ್ನೋದು ಯಾರಿಗೂ ಇರೋದಿಲ್ಲಪ್ಪ. ನಮಗ್ ನಾವೇ ನಮ್ಮೊಳಗಡೆ ಧೈರ್ಯ ಅನ್ನೋದನ್ನ ತಂದ್ಕೋಬೇಕಷ್ಟೆ.
ಶ್ರುತಿ, ನಾನು ನಿನಗೆ ಅನ್ಯಾಯ ಮಾಡ್ಬಿಟ್ಟಮ್ಮ, ನಾನು ನಿನಗೆ ಅನ್ಯಾಯ ಮಾಡ್ಬಿಟ್ಟೆ. ಆಸೆ ಎಂಬ ಕುದುರೆ ಕುದುರೆ ಮೇಲೆ ಕೂರಿಸಿ ಆ ಕುದುರೆ ಗುರಿ ಮುಟ್ಟುವ ಮುನ್ನವೇ ನೆಲಕ್ಕೆ ತಳ್ಳಿ ಸಾಯಿಸುವ ಕೆಲಸ ಮಾಡಿದೆನಮ್ಮ, ಸಾಯಿಸುವ ಕೆಲಸ ಮಾಡಿದೆ.
ಅಪ್ಪ, ಇದ್ರಲ್ಲಿ ನಿಮ್ದೇನಪ್ಪ ತಪ್ಪಿದೆ? ಎಲ್ಲ ಆ ದೇವರಿಚ್ಛೆ.
ಹೌದಪ್ಪ, ನನ್ನ ತಪ್ಪು ಅಗಾಧವಾಗಿದೆಯಪ್ಪ, ಅಗಾಧವಾಗಿದೆ. ಮೊಗ್ಗಾಗಿ ಅರಳುತ್ತಿದ್ದ ನನ್ನ ಮಗಳ ಹೃದಯದಲ್ಲಿ ಆಸೆಯನ್ನು ಉಬ್ಬಿಸಿ ನಾನೇ ಆಸೆಯ ಮೊಗ್ಗನ್ನು ಕೊಂದೆನಪ್ಪ, ಕೊಂದೆ.
ಅಪ್ಪ, ನಿಮಗೆ ಹೀಗಾದರೆ ಅಮ್ಮನ ಗತಿ ಏನಪ್ಪ?
ಹೌದಪ್ಪ, ಅಮ್ಮ ಇದೇ ಯೋಚನೆಯಲ್ಲಿ ಎರಡು ದಿನದಿಂದ ಒಂದೇ ಒಂದ್ ಹನಿ ನೀರ್ ಕುಡ್ದಿಲ್ಲ. ನೀವೇ ಹೀಗಾದ್ರೆ ಇನ್ ನಮ್ಗಳ ಕತೆ ಏನಪ್ಪ?
ಇಲ್ಲಮ್ಮ, ಇಲ್ಲ. ಬಂಗಾರದಂತ ನನ್ನ ಮಕ್ಕಳಿರುವಾಗ ನಾನು ಎಂತ ಕಷ್ಟ ಬಂದರೂ ಎದುರಿಸಕ್ಕೆ ಸಿದ್ಧನಾಗಿದ್ದೀನಮ್ಮ, ಸಿದ್ಧನಾಗಿದ್ದೀನಿ.
ಅಪ್ಪ, ಪೇಟೆಯಿಂದ ಹೆಣ್ಣಿನ ತಂದೆ ಬರ್ತಾರಂತಪ್ಪ ಮದುವೆ ವಿಷಯ ಮಾತಾಡೋದಕ್ಕೆ.
ಹೌದು ಕಣ, ಬರ್ತಾರಂತೆ. ಶ್ರುತಿ, ನಿಮ್ ತಾಯಿನ ಕರೆಯಮ್ಮ.
ಅಪ್ಪ ಅಪ್ಪ, ಅಮ್ಮ ಹೇಳಿದ್ದಾರೆ ಹುಡುಗಿ ತಂದೆ ಬಂದು ಹೋಗೋವರೆಗೂ ನಾನು ಯಾವುದೇ ಕಾರಣಕ್ಕೂ ಹೊರಗೆ ಬರೋದಿಲ್ಲ ಅಂತ. ನೋಡಪ್ಪ, ಅಮ್ಮನ್ ಕರೆದು ಅಮ್ಮನ್ ಮನ್ಸಿಗೆ ನೋವು ಮಾಡೋದ್ ಬೇಡ.
ಹೌದಪ್ಪ, ಅಮ್ಮ ಈಗ ಇರೋ ಸ್ಥಿತಿಲಿ ಬರೋದಿರೋದೇ ವಾಸಿ ಅನ್ಸುತ್ತಪ್ಪ.
ಸತೀಶ, ಶ್ರುತಿ, ಯಾರು ಬಂದ್ರು ಬಿಟ್ಟೇನಮ್ಮ, ನಡೆಯೋ ಮದುವೆ ನಡೆದೇ ನಡೆಯುತ್ತೆ.
ಇರ್ಲಿ ಬಿಡಿಪ್ಪ.
ಶ್ರುತಿ, ಅವ್ರು ಬಂದಾಗಿದೆ, ಹೋಗಿ ಕಾಫಿ ರೆಡಿ ಮಾಡಮ್ಮ.
ಸರಿಯಪ್ಪ.
ಅಲ್ಲಿದೆ ತಗೊಳ್ಳಿ. ನಮಸ್ಕಾರ ಸಾವುಕಾರ ಬಸಪ್ಪನವ್ರಿಗೆ. ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸರ್, ಇವರೇ ನಮ್ಮ ಮಾವ ರಾಮಣ್ಣವರು ಅಂತ. ಅವನು ನಮ್ಮ ಮಾವನ ಮಗ ಸತೀಶ್. ಮಾವ ಇವರು.
ಗೊತ್ತಪ್ಪ, ಇವರೇ ನಿನ್ನ ಮುಂದಿನ ಮಾವ ಅಂತ.
<laughs> ಸರಿಯಾಗಿ ಹೇಳ್ದೆ ಬಿಡಿ ರಾಮಣ್ಣ. ನಮ್ಮ ಸಂತೋಷು ಯಾವಾಗಲೂ ನಿಮ್ಮ ಇಸವೇನೆ ಹೇಳ್ತಾ ಇರ್ತಾನೆ.
ಅಣ್ಣ.
ಆ ಏನಮ್ಮಿದು ಏನಮ್ಮಿದು
ಟೀ
ಇಷ್ಟು ದೊಡ್ಡ ಲೋಟ ಚಿಕ್ತಿಗ
ಯಾರು ಯಾರು ಹುಡುಗಿ?
ದೊಡ್ಡ ಲೋಟ ಮೈಕ್ ಆದಾಯತೆ.
ಈ ಹುಡುಗಿ ಯಾರು?
ಈ ಹುಡುಗಿ ಯಾರೋ ಯಾರಾದ್ರು ಗೊತ್ತಾಗಿಲ್ವಲ್ಲ?
ಇವಳೆ ಇವಳೇ ನನ್ನ ಮಗಳು.
ಸಂತೋಷ, ತುಂಬಾ ಸಂತೋಷ ಅಂದಾಗ್ಲೇ ರಾಮಣ್ಣ ನೇರವಾಗಿ ವಿಷಯಕ್ಕೆ ಬರೋಣವೇ.
ಅದಕ್ಕೇನಂತೆ, ಮದುವೆ ವಿಷಯ ತಾನೆ, ಮಾತಾಡಿ.
ಮತ್ತೆ ನಿಮ್ಮ ಶ್ರೀಮತಿಯರು ಕರೆದಿರೋ ಚೆನ್ನಾಗಿರ್ತೈತಲ್ಲ.
ಇಲ್ಲ ಸರ್, ನಮ್ಮ ತಾಯಿಗೆ ಹುಷಾರಿಲ್ಲ. ನೀವೇನೇ ಇದ್ರೆ ಎಲ್ಲ ನಮ್ಮ ತಂದೆ ಜೊತೆನೆ ಮಾತಾಡಿ.
ಸಂತೋಷ, ತುಂಬಾ ಸಂತೋಷ. ನೋಡಿ ರಮಣ, ನಿಮ್ಮ ಸಂತೋಷ ನಮ್ಮ ಹುಡುಗಿನ ಮದುವೆ ಆಯ್ತಂತ ಹೇಳಿದಾನೆ.
ಯಾಕೆ ನಿಮ್ಮ ಹುಡುಗಿ ಇವನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ರಣ?
ಓಹ್, ಬಹಳ ಚೆನ್ನಾಗಿ ಹೇಳಿದ್ರೆ ಬಿಡಿ ನೀವು. ನಮ್ಮ ಹುಡುಗಿ ಸುಧಾ ಹೇಳಿದ್ದಾಳೆ, ಇಬ್ರು ಸುಧಾ ಹೇಳಿದ್ದಾರೆ. ಅದಕ್ಕೆ ನೀವೇನಂತೀರಿ?
ಎಲ್ಲ ಸೇರಿ ನೀವೇ ತೀರ್ಮಾನ ಮಾಡ್ಕೊಂಡ್ಮೇಲೆ ಮಧ್ಯೆ ನಮ್ದೇನಿದೆ ಸಾವ್ಕಾರ್ರೆ?
ನೋಡಿ, ನನ್ಗಿರೋಳು ಒಬ್ಳೆ ಮಗಳು. ನಮ್ಮ ಐಶ್ವರ್ಯ ಅಂತಸ್ತು ಎಷ್ಟು ಹೇಗಿದೆ ಅಂತ ಸಂತೋಷ ಹೇಳಿರ್ಬೋದು. ಆದ್ರೆ ನನ್ನ ಮಗಳ ಇಷ್ಟನೇ ನನ್ನಿಷ್ಟ. ಈ ಮದುವೆನ ನಮ್ಮ ಮನೆಯಲ್ಲಿ ವೈಭವದಿಂದ ನಡೆಸ್ಬೇಕು ಅಂತ ಇದೆ. ಇದಕ್ಕೆ ನೀವೇನಂತೀರಿ?
ಇಲ್ಲ ಸಾವ್ಕಾರ್ರೆ, ಇಲ್ಲ. ನೀವು ತುಂಬಾ ಶ್ರೀಮಂತರ ಜನ, ಆದ್ರೆ ಈ ಮದುವೆ ನನ್ನ ಮನೇಲೇ ನಡಿಬೇಕು.
ಸಂತೋಷ ಯಾಕೆ ಅಂತ ಕೇಳ್ಬೋದಾ?
ಹೇಳಿ ಸಾವ್ಕಾರ್ರೆ, ಹೇಳ್ತೀನಿ. ಅಂದು ನನ್ನ ತಾಯಿ ಸಾಯುವಾಗ ನಾನು ಮಾತು ಕೊಟ್ಟಿದ್ದೀನಿ, ನಿನ್ ಮಗನ್ ನಿನ್ ಮಗನ್ಗೆ ಯಾವ ತೊಂದರೆನೂ ಬರಬಾರ್ದು ಅಂತ ಅವನ ಮದುವೆ ಕೂಡ ನಾನೇ ಮಾಡ್ತೀನಿ.
ಸಂ
ಇದೇ ನನ್ನ ಕೊನೆಯ ಮಾತು.
ಸಂತೋಷ, ತುಂಬಾ ಸಂತೋಷ.
ಆಯ್ತು ಬಿಡಿ ಸರ್, ಪಾಪ ನಮ್ಮ ಮಾವ ತುಂಬಾ ಆಸೆ ಪಡ್ತಾ ಇದಾರೆ.
ಆದ್ರೆ ಒಂದ್ ಮಾತು, ಆದ್ರೆ ಆದ್ರೆ ಯಾಕೆ ಹೇಳ್ತೀನಿ ಅಂದ್ರೆ, ಈ ಮದುವೆಗೆ ಮಿನಿಸ್ಟ್ರು, ಇಂಜಿನಿಯರು, ಡಾಕ್ಟ್ರು ಎಲ್ಲ ಬರ್ತಾರೆ. ನಿಮ್ಮ ಕೈಯಲ್ಲಿ ಆ ಮಟ್ಟಕ್ಕೆ ಮಾಡಕ್ಕಾಗಲ್ಲ ಅಂತ ಹೇಳ್ದೆ ಅಷ್ಟೇ.
ನೋಡಿ ಶ್ರೀಮಂತ ಸಾವುಕಾರ್ರೆ, ನಾವು ನಿಮ್ ತರ ಶ್ರೀಮಂತರು ಇದ್ರು ಇರ್ಬೋದು, ಆದ್ರೆ ಈ ಭೂಮಿ ತಾಯಿ ನಂಬ್ಕೋತ ರೈತರ ಮಕ್ಕಳು ಸ್ವಾಮಿ ನಾವು. ಬರೋ ಜನಕ್ಕೆ ಹೊಟ್ಟೆ ತುಂಬಾ ಅನ್ನ ಹಾಕೋ ಶಕ್ತಿ ಆ ಭಗವಂತ ನಮಗೂ ಕೊಟ್ಟವ್ನೆ.
ಸತೀಶ, ದೊಡ್ಡವರ ಮುಂದೆ ಮಾತಾಡಬಾರ್ದು ಅಂತ ನಿನ್ಗೆ ಎಷ್ಟು ಸರಿ ಹೇಳೋದು?
ಛೇ, ಮಾತಾಡ್ಲಿ ಬಿಡಿ, ಬಿಸಿ ರಕ್ತ ಮಾತನಾಡ್ತಾರ.
ಆ? ನೋಡಿ ಸ್ವಾಮಿ, ನಿಮ್ಮ ಶ್ರೀಮಂತಿಕೆ ಸರಿ ತೂಗುವಂತೆ ಮದುವೆ ಮಾಡಕ್ಕಾಗದೆ ಹೋದ್ರು ನನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ನಾನು ಮಾಡೇ ಮಾಡ್ತೀನಿ. ಇದೇ ನನ್ನ ಕೊನೆಯ ಮಾತು.
ಆಯ್ತು ಬಿಡಿ ಸರ್, ಪಾಪ ನಮ್ಮ ಮಾವ ತುಂಬಾ ಆಸೆ ಪಡ್ತಾ ಇದಾರೆ, ಅವರೇ ಮಾಡ್ಲಿ.
ಆಗ್ಲಿ ಅಪ್ಪ, ನೀವೆಲ್ಲ ಹೇಳ್ಮೇಲೆ ನಂದೇನಿದೆ. ಆದ್ರೆ ಒಂದ್ ಮಾತು, ಈ ಮದುವೆ ಮನೇಲಿ ಹುಡುಗಿ ಕಡೆಯವರು ಹಂಗಂದ್ರೆ ಹಿಂಗಂದ್ರೆ ನಾ ಸುಮ್ಮನಿರಲ್ಲ.
ಸ್ವಾಮಿ, ನೀವು ಶ್ರೀಮಂತರ ಜನ ಸ್ವಾಮಿ, ಏನಂದ್ರು ನಡೆಯುತ್ತೆ. ನಾವು ಬಡವರು. ನಮ್
ಮಾತಾಡು
ನೀವು ಶ್ರೀಮಂತರ ಜನ ಸ್ವಾಮಿ, ಏನಂದ್ರು ನಡೆಯುತ್ತೆ. ನಾವು ಬಡವರು. ಆದ್ರೆ ನಿಮ್ಮ ಹುಡುಗಿನ ನಮ್ಮನೆ ತರ್ತಾ ಇಲ್ಲ, ನಮ್ಮ ಹುಡುಗನ್ನ ನಿಮ್ಮನೆ ಕೊಡ್ತಾ ಇದೀವಿ.
ಸಂತೋಷ್, ನಾ ಇನ್ ಬರ್ಲೇಪ್ಪ.
ಆಯ್ತು, ನಮಸ್ಕಾರ.
ಆಯ್ತು ಸ್ವಾಮಿ, ನಮಸ್ಕಾರ, ಹೋಗಿದ್ ಬನ್ನಿ.
ಬಾರಯ್ಯ ಸಂತೋಷ್, ಹೋಗೋಣ.
ಬಂದೆ ಸರ್. ಮಾವ ಕರೀತಾ ಇದ್ದಾರೆ, ಹೋಗ್ಲಾ?
ಅವ್ರು ಕರೀತಾ ಇಲ್ಲಪ್ಪ, ಆಜ್ಞೆ ಮಾಡ್ತಾ ಇದಾರೆ. ನಡಿ ನಡಿ.
ಅಪ್ಪ, ಇವ್ರನ್ನ ನೋಡ್ತಾ ಇದ್ರೆ ನಂಗೆ ರೋಷ ಉಕ್ಕಿ ಬರುತ್ತಪ್ಪ.
ಸತೀಶ, ಬಡವನ ಕೋಪ ದಾವಡೆಗೆ ಮೂಲ ಅನ್ನೋ ಹಾಗೆ ನಮ್ಮ ಕೋಪ ಅವ್ರನ್ನ ಏನು ಮಾಡಲ್ಲಪ್ಪ.
ಅಪ್ಪ, ಮದುವೆಗೇನೋ ಒಪ್ಕೊಂಡ್ರಿ, ಹಣ ಸಾಕಾಗುತ್ತೇನಪ್ಪ?
ಸಾಕಾಗದೇ ಇದ್ರೆ ಇದ್ದೇ ಇದೆಯಲ್ಲಪ್ಪ. ಆ ಬಡ್ಡಿ ಬಸಪ್ಪನ ಮನೆ ಸಾಲ ತರೋದು, ಮದುವೆ ಮಾಡೋದು.
ಅಪ್ಪ, ಅವ್ರು ಇವತ್ತು ಕೊಡ್ತಾರೆ, ನಾವು ಈಸ್ಕೋತೀವಿ. ನಾಳೆ ದಿನ ಸಾಲ ತೀರ್ಸಕ್ಕಾಗ್ತೀನಿ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರು ನಮ್ಮನೆ ಮಾನ ಮರಿದಿ ಬೀದಿ ಬರುತ್ತಪ್ಪ. ಅವಾಗ ಏನಪ್ಪ ಮಾಡ್ತೀಯಾ? ಇದನ್ನ ಹೇಳಕ್ ಹೋದ್ರೆ ನಾನ್ ನಿಷ್ಠುರ, ಇದ್ರ ಮೇಲೆ ಏನಿದ್ರು ನಿನ್ನಿಷ್ಟ ಅಪ್ಪ.